ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರ ಸಮಾಜಶಾಸ್ತ್ರ ಭೂಮಿಕೆಯ ಪುನರಾವರ್ತನಾ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಈಗಾಗಲೇ ನಾನು ಮುಖ್ಯವಾದ ಪ್ರಶ್ನೆಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಹಾಗೆಯೇ ಐದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ, ಹದಿನೈದು ಅಂಕದ ಪ್ರಶ್ನೆ ಎಲ್ಲವನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೆ. ತುಂಬಾ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೂಡ ನಾನು ಈಗಾಗಲೇ ಮಾಡಿದ್ದೇನೆ. ಇದೆಲ್ಲ ಕೂಡ ನಾನು ಪ್ಲೇಲಿಸ್ಟಲ್ಲಿ ಹಾಕಿದ್ದೇನೆ, ಅದನ್ನು ಸಮಯ ಇದ್ದಾಗ ನೋಡ್ಕೊಳ್ಳಿ ಸ್ನೇಹಿತರೆ. ಇವತ್ತು ನಾವು ಪುನರಾವರ್ತನಾ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಎಷ್ಟು ಸಾಧ್ಯ ಒಂದು ವಿಡಿಯೋದಲ್ಲಿ ಎಷ್ಟು ಸಾಧ್ಯ ನಮಗೆ ಓದ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಷ್ಟನ್ನು ನಾನು ಇವತ್ತು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸಮಾಜಶಾಸ್ತ್ರ ಅಂತ ಬಂದಾಗ ಸಮಾಜಶಾಸ್ತ್ರದ ಅರ್ಥ, ವ್ಯಾಪ್ತಿ, ಪ್ರಾಮುಖ್ಯತೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಈ ಒಂದು ಘಟಕದಿಂದ ಒಂದು ಪ್ರಶ್ನೆ ಇದ್ದೇ ಇರ್ತದೆ ಸ್ನೇಹಿತರೆ. ನೂರಕ್ಕೆ ನೂರು ಶೇಕಡ ನಾನು ಹೇಳ್ತಾ ಇದ್ದೇನೆ, ಹಂಡ್ರೆಡ್ ಪರ್ಸೆಂಟಾಗಿ ಈ ಒಂದು ಘಟಕದಿಂದ ಪ್ರಶ್ನೆಗಳನ್ನು ಕೇಳಿಯೇ ಕೇಳ್ತಾರೆ. ಆದ್ದರಿಂದ ನೀವು ಈ ಒಂದು ಘಟಕವನ್ನು, ಬ್ಲಾಕ್ ಒಂದರ ಮೊದಲನೆಯ ಘಟಕವನ್ನು ಯಾವುದೇ ಕಾರಣಕ್ಕೆ ಓದದೇ ಇರಬೇಡಿ. ಎಲ್ಲ ಕೂಡ ಅದು ನಿಮಗೆ ಗೊತ್ತಿರಬೇಕು. ಸಮಾಜಶಾಸ್ತ್ರದ ಅರ್ಥ ಕಲೀರಿ, ಸಮಾಜಶಾಸ್ತ್ರದ ವ್ಯಾಖ್ಯೆ ತಿಳಿಯಿರಿ, ಅದಾದ ಮೇಲೆ ವಸ್ತು ವಿಷಯ, ಅದರ ಪ್ರಾಮುಖ್ಯತೆ, ಈ ಇಷ್ಟು ಕೂಡ ನಿಮಗೆ ಸರಿಯಾಗಿ ಗೊತ್ತಿರಬೇಕು. ಇದರಿಂದ ಯಾವುದಾದ್ರೂ ಒಂದು ಪ್ರಶ್ನೆ ಇದ್ದೇ ಇರ್ತದೆ. ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿದರೆ ಒಂದು ಐದು ಅಂಕಕ್ಕೆ ಕೊಡ್ತಾರೆ, ಇಲ್ಲ ಹತ್ತು ಅಂಕಕ್ಕೆ, ಇಲ್ಲ ಹದಿನೈದು ಅಂಕಕ್ಕೆ ಇದರಿಂದ ಪ್ರಶ್ನೆಯನ್ನು ಕೇಳಿಯೇ ಕೇಳ್ತಾರೆ. ನೋಡಿ ಬೇಕಾದರೆ ನಿಮ್ಮ ಪ್ರಶ್ನೆ ಪತ್ರಿಕೆ ಬಂದಾಗ ನಿಮಗೆ ನನ್ನ ನೆನಪಾಗ್ತದೆ. ಐದು ಅಂಕದ ಪ್ರಶ್ನೆ ಬಂದಿರ್ಬೋದು, ಹತ್ತು ಅಂಕದ ಪ್ರಶ್ನೆ ಬಂದಿರ್ಬೋದು, ಹದಿನೈದು ಅಂಕದ ಪ್ರಶ್ನೆ ಘಟಕ ಒಂದರಲ್ಲಿ ಇದ್ದೇ ಇರ್ತದೆ. ಆದ್ದರಿಂದ ಮೊದಲಿಗೆ ನಾವು ನೋಡ್ಕೊಳ್ಬೇಕಾಗಿರುವಂಥದ್ದು ಸಮಾಜಶಾಸ್ತ್ರ ಅಂದರೆ ಏನು ಎನ್ನುವಂಥದ್ದು. ಏನು ಸಮಾಜಶಾಸ್ತ್ರ ಅಂದರೆ? ಸಮಾಜಶಾಸ್ತ್ರ ಅಂದರೆ ಸಮಾಜದ ಬಗ್ಗೆ ತಿಳಿದುಕೊಳ್ಳುವಂಥದ್ದು, ಸಮಾಜದ ಬಗ್ಗೆ ಅಧ್ಯಯನ ಮಾಡುವಂಥದ್ದೇ ಸಮಾಜಶಾಸ್ತ್ರ. ನಮ್ಮ ಸುತ್ತಮುತ್ತಲಿನ ಪರಿಸರದ ವಿಚಾರದ ಬಗ್ಗೆ, ನಮ್ಮ ಸುತ್ತಮುತ್ತಲು ನಡೆದು ಹೋಗುವಂತಹ, ಆಗು ಹೋಗುವಂತಹ ವಿಚಾರಗಳ ಬಗ್ಗೆ ಅಧ್ಯಯನ ಮಾಡುವಂಥದ್ದೇ ಸಮಾಜಶಾಸ್ತ್ರ. ಅದಕ್ಕೆ ವ್ಯಾಖ್ಯೆ ಇದೆ. ಅನೇಕ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ರೀತಿಯಲ್ಲಿ ಅವರದೇ ಆದ ವ್ಯಾಖ್ಯೆಯನ್ನು ಕೊಡ್ತಾ ಹೋಗ್ತಾರೆ. ಇದು ನೋಡಿ, ಎರಡು ಪುಟದಲ್ಲಿ ಸಂಪೂರ್ಣವಾಗಿ ಸಮಾಜಶಾಸ್ತ್ರಜ್ಞರು ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ. ಯಾವ ವ್ಯಾಖ್ಯೆಯನ್ನು ಕೂಡ ನಾವು ಕಲಿತು ಬರಿಬೋದು. ಸುಲಭವಾಗಿರುವಂಥದ್ದು, ನಿಮಗೆ ಅರ್ಥವಾಗುವ ರೀತಿ ಇರುವಂಥದ್ದನ್ನು ಆಯ್ಕೆ ಮಾಡಿಕೊಂಡು ಓದ್ಕೊಳ್ಳಿ. ನಾನಿಲ್ಲಿ ಆಯ್ಕೆ ಮಾಡಿಕೊಂಡಿರುವಂಥದ್ದು ಜಾನ್ ಎಫ್ ಕ್ಯೂಬರ್ ಅವರ ಪ್ರಕಾರ ಸಮಾಜಶಾಸ್ತ್ರವನ್ನು ಮಾನವನ ಸಂಬಂಧಗಳಿಗೆ ಸಂಬಂಧಪಟ್ಟ ವೈಜ್ಞಾನಿಕ ಜ್ಞಾನ ಸಂಚಯ ಎಂಬುದಾಗಿ ಅರ್ಥೈಸ್ತಾರೆ. ಸಮಾಜದ ಮೂಲಭೂತ ರಚನೆಯನ್ನು ಅಧ್ಯಯನ ಮಾಡುವುದೇ ಸಮಾಜಶಾಸ್ತ್ರ ಅಂತ ಮೇಯರ್ ವೀನ್ಬರ್ಗ್ ಮತ್ತು ಆಸ್ಕರ್ ಇ ಶಾಬತ್ ಅವರ ಒಂದು ವ್ಯಾಖ್ಯೆ. ಈ ವ್ಯಾಖ್ಯೆಯನ್ನು ನೀವು ಬರೆಯುವಾಗ ಸಮಾಜಶಾಸ್ತ್ರಜ್ಞರ ಹೆಸರನ್ನು ಸರಿಯಾಗಿ ಬರೀಬೇಕು. ಸಮಾಜಶಾಸ್ತ್ರಜ್ಞರ ಹೆಸರಿಗೆ ಅವರು ನೀಡಿರುವಂಥ ವ್ಯಾಖ್ಯೆಗಳನ್ನೇ ಕೊಡಬೇಕು. ಒಂದು ವೇಳೆ ಸಮಾಜಶಾಸ್ತ್ರಜ್ಞರ ಹೆಸರು ಗೊತ್ತಿಲ್ಲ ಅಂತಾದರೆ, ನೆನಪಿಲ್ಲ ಅಂತಾದರೆ ನೀವು ಬರೀಲಿಕ್ಕೆ ಹೋಗಬೇಡಿ. ಸಮಾಜಶಾಸ್ತ್ರಜ್ಞರ ಪ್ರಕಾರ ಅಂತ ಬರೀಬೇಕು. ಸಮಾಜಶಾಸ್ತ್ರಜ್ಞರ ಪ್ರಕಾರ ಸಾಮಾಜಿಕ ಘಟನಾವಳಿಗಳ ವಿಜ್ಞಾನವೇ ಸಮಾಜಶಾಸ್ತ್ರ. ಎಡ್ವರ್ಡ್ ಆಲ್ಸ್ವರ್ತ್ ರಾಯ್ ಅವರ ಪ್ರಕಾರ ಸಾಮಾಜಿಕ ಘಟನಾವಳಿಗಳ ವಿಜ್ಞಾನವೇ ಸಮಾಜಶಾಸ್ತ್ರವಾಗಿರುವಂಥದ್ದು. ಇದೆಲ್ಲ ವ್ಯಾಖ್ಯೆಗಳು. ನಿಮಗೆ ಯಾವುದು ವ್ಯಾಖ್ಯೆ ಸುಲಭ ಅಂತ ಅನ್ನಿಸ್ತದೆ ಆ ವ್ಯಾಖ್ಯೆಗಳನ್ನು ಆಯ್ಕೆ ಮಾಡಿಕೊಂಡು ಓದ್ಕೊಳ್ಳಿ. ಒಟ್ಟಿನಲ್ಲಿ ಸಮಾಜಶಾಸ್ತ್ರ ಅಂದರೆ ನಮ್ಮ ಸಮಾಜದ ಬಗ್ಗೆ ಅಧ್ಯಯನ ಮಾಡುವಂಥದ್ದೇ ಸಮಾಜಶಾಸ್ತ್ರ. ಮೊದಲಿಗೆ ಇಲ್ಲಿ ಬರುವಂಥದ್ದು ಸಮಾಜಶಾಸ್ತ್ರದ ವ್ಯಾಪ್ತಿ. ಸಮಾಜಶಾಸ್ತ್ರದ ವ್ಯಾಪ್ತಿ ಅಂದರೆ ಅದರ ವಿಚಾರದ ಬಗ್ಗೆ, ಅದು ಎಷ್ಟರ ತನಕ ಹೋಗಿದೆ, ಯಾವೆಲ್ಲ ವಿಚಾರವನ್ನು ಒಳಗೊಂಡಿದೆ ಎನ್ನುವಂಥದ್ದು. ಜನಸಾಮಾನ್ಯರ ಒಡನಾಟದ ವಿಶ್ಲೇಷಣೆಯಿಂದ ಮೊದಲುಗೊಂಡು ಜಾಗತಿಕ ಸಾಮಾಜಿಕ ಪ್ರಕ್ರಿಯೆಗಳ ಅನ್ವೇಷಣೆಯವರೆಗೂ ಕೂಡ ಅದರ ವ್ಯಾಪ್ತಿ ಹೋಗಿದೆ. ಎಲ್ಲಿಯ ತನಕ ಹೋಗಿದೆ ಅದು? ಎಲ್ಲಿಂದ? ಜನಸಾಮಾನ್ಯರ ಒಂದು ಒಡನಾಟದ ವಿಶ್ಲೇಷಣೆಯಿಂದ ಜಾಗತಿಕ ಸಮಾಜದ ಪ್ರಕ್ರಿಯೆ ತನಕ, ಅದರ ಅನ್ವೇಷಣೆ ಆಗುವ ತನಕ ಅದರ ಅಧ್ಯಯನ ಇದೆ. ಯಾವೆಲ್ಲ ವಿಚಾರ ಒಳಗೊಂಡಿದೆ ಹಾಗಾದರೆ? ಸಮಾಜಶಾಸ್ತ್ರದ ವ್ಯಾಪ್ತಿಯಲ್ಲಿ ಔಪಚಾರಿಕ ಪಂಥ ಮತ್ತು ಅನೌಪಚಾರಿಕ ಪಂಥ ಎಂಬ ಎರಡು ಪಂಥಗಳನ್ನು ಕಾಣ್ಬೋದು. ಔಪಚಾರಿಕ ಪಂಥ, ಅನೌಪಚಾರಿಕ ಪಂಥ. ಔಪಚಾರಿಕ ಪಂಥದಲ್ಲಿ ಯಾವ ವಿಚಾರ ಬರ್ತದೆ? ಔಪಚಾರಿಕ ಪಂಥ ಎನ್ನುವಂಥದ್ದು ಸಾಮಾಜಿಕ ಸಂಬಂಧಗಳ ಬಗೆಗಳ ಅಮೂರ್ತ ಅಧ್ಯಯನಕ್ಕೆ ಅದು ಒಳಗೊಂಡಿರುವಂಥದ್ದು, ಅದ್ರ ಒಳಗೆ ಇರುವಂಥದ್ದು. ಈಗ ಕ್ರೀಡಾ ಕ್ಷೇತ್ರ ಇರ್ಬೋದು, ರಾಜಕೀಯ ಕ್ಷೇತ್ರ. ಔಪಚಾರಿಕ ಪಂಥದಲ್ಲಿ ನಾವು ಪಾಯಿಂಟ್ಸ್ ಆಗಿ ತಗೊಳ್ಬೇಕಾಗಿರುವಂಥದ್ದು ಸಹಕಾರ, ಸ್ಪರ್ಧೆ ಸಹಕಾರ, ಸ್ಪರ್ಧೆ, ಘರ್ಷಣೆ, ಸಮೀಕರಣ. ಇದನ್ನು ನಾವು ಔಪಚಾರಿಕ ಪಂಥದ ಒಳಗೆ ತಗೊಳ್ಬೇಕು. ಇನ್ನೊಮ್ಮೆ ಹೇಳ್ತೇನೆ, ಸಾ ಸಮಾಜಶಾಸ್ತ್ರದ ವ್ಯಾಪ್ತಿಯಲ್ಲಿ ಎರಡು ವಿಧ, ಔಪಚಾರಿಕ ಪಂಥ ಮತ್ತು ಸಮನ್ವಯ ಪಂಥ. ಔಪಚಾರಿಕ ಪಂಥವು ಅಮೂರ್ತ ಅಧ್ಯಯನವಾಗಿರುವಂಥದ್ದು, ಅದು ಮೂರ್ತ ಸ್ವರೂಪ ಅಲ್ಲ, ಅಮೂರ್ತವಾಗಿರುವಂಥದ್ದು. ಅದರಲ್ಲಿ ಸಹಕಾರ, ಸ್ಪರ್ಧೆ, ಘರ್ಷಣೆ, ಸಮೀಕರಣ ಆಗಿರ್ತದೆ. ಕ್ರೀಡಾ ಕ್ಷೇತ್ರ, ರಾಜಕೀಯ ಕ್ಷೇತ್ರ ಕೂಡ ಔಪಚಾರಿಕ ಪಂಥದಲ್ಲಿ ಬರ್ತದೆ. ಇನ್ನು ಸಮನ್ವಯ ಪಂಥದಲ್ಲಿ ಯಾವ ವಿಚಾರಗಳು ಬರ್ತದೆ? ಸಮನ್ವಯ ಪಂಥದೊಳಗೆ ಬರುವಂಥ ವಿಚಾರ ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ವಿಶೇಷೀಕೃತ ವಿಜ್ಞಾನ. ಇದು ಸಮನ್ವಯ ಪಂಥದೊಳಗೆ ಬರುವಂಥದ್ದು. ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ವಿಶೇಷೀಕೃತ ವಿಜ್ಞಾನ.
ಇದು ಸಮನ್ವಯ ಪಂಥದೊಳಗೆ ಬರ್ತದೆ. ಈಗ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಸಮಾಜಶಾಸ್ತ್ರದ ವ್ಯಾಪ್ತಿ ಅಂತ ಬಂದಾಗ ಸಮಾಜಶಾಸ್ತ್ರದಲ್ಲಿ ಎರಡು ಪಂಥವನ್ನು ಕಾಣ್ಬೋದು, ಔಪಚಾರಿಕ ಪಂಥ ಮತ್ತು ಸಮನ್ವಯ ಪಂಥ. ಔಪಚಾರಿಕ ಪಂಥವು ಸಹಕಾರ, ಸ್ಪರ್ಧೆ, ಘರ್ಷಣೆ, ಸಮೀಕರಣ, ಕ್ರೀಡಾ ಕ್ಷೇತ್ರ, ರಾಜಕೀಯ ಕ್ಷೇತ್ರವನ್ನು ನೀವು ಹಾಕ್ಕೊಳ್ಳಿ, ಪಾಯಿಂಟ್ಸನ್ನು ಹಾಕಿ. ವಿವರಣೆ ಬರಿಬೇಕಾದ್ರೆ ನಿಮಗೆ ಏನೆಲ್ಲ ಆ ವಿಷಯ ವಿಷಯದ ಬಗ್ಗೆ ಬರೀಲಿಕ್ಕೆ ಸಾಧ್ಯ ಅದನ್ನೆಲ್ಲ ಬರಿತಾ ಹೋಗಿ ಸ್ನೇಹಿತರೆ. ಪಾಯಿಂಟ್ಸ್ ಒಂದು ಗೊತ್ತಿರಲಿ, ಪಾಯಿಂಟ್ಸಿಗೆ ವಿವರಣೆಯನ್ನು ಏನು ಬರಿಬೇಕು ಅಂತ ಚಿಂತೆ ಮಾಡಬೇಡಿ. ವಿವರಣೆಯನ್ನು ನಿಮಗೆ ಏನೆಲ್ಲ ಬರೀಲಿಕ್ಕೆ ಸಾಧ್ಯ ಅಂದರೆ ಆ ಪಾಯಿಂಟ್ಸಿಗೆ ಸಂಬಂಧಪಟ್ಟಂತೆ ಏನೆಲ್ಲ ನಿಮಗೆ ವಿವರಣೆಯನ್ನು ಬರಿಬೋದು ಅದನ್ನೆಲ್ಲ ಬರಿತಾ ಹೋಗಿ, ಏನು ಕೂಡ ಚಿಂತೆ ಮಾಡಬೇಡಿ. ಹತ್ತು ಅಂಕಕ್ಕೆ ಮೂರರಿಂದ ನಾಲ್ಕು ಪುಟ, ಹದಿನೈದು ಅಂಕಕ್ಕೆ ನಾಲ್ಕರಿಂದ ಐದು ಪುಟ, ಐದು ಅಂಕಕ್ಕೆ ಒಂದೂವರೆ ಪುಟದಷ್ಟು ಬರೀರಿ. ಅಷ್ಟು ಬರೆದ್ರೆ ನಿಮಗೆ ಒಳ್ಳೆಯ ಅಂಕಗಳ ಜೊತೆಗೆ ನೀವು ಪಾಸಾಗ್ತೀರಾ. ಬನ್ನಿ ಮುಂದುವರಿಸುವ. ಸಮನ್ವಯ ಪಂಥ ಅಂತ ಬಂದಾಗ ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ ವಿಶೇಷೀಕೃತ ಬರ್ತದೆ. ಅರ್ಥಶಾಸ್ತ್ರ ಅಂತ ಹೇಳಿದ ಕೂಡಲೇ ವ್ಯವಹಾರಕ್ಕೆ ಸಂಬಂಧಪಟ್ಟದ್ದು, ರಾಜ್ಯಶಾಸ್ತ್ರ ರಾಜ್ಯಕ್ಕೆ ಸಂಬಂಧಪಟ್ಟದ್ದು, ಮನಃಶಾಸ್ತ್ರ ಮನಸ್ಸಿಗೆ ಸಂಬಂಧಪಟ್ಟದ್ದು, ವಿಶೇಷೀಕೃತ ವಿಜ್ಞಾನಗಳು ವಿಶೇಷವಾದ ಎಲ್ಲ ವಿಚಾರಗಳು ಒಳಗೊಂಡಿರುವಂಥದ್ದು ಅಂತ ವಿವರಣೆಯಲ್ಲಿ ಬರೀರಿ. ಅಷ್ಟಾದರೆ ಸಮಾಜದ ಸಮಾಜಶಾಸ್ತ್ರದ ವ್ಯಾಪ್ತಿ ಮುಗಿಯಿತು. ಇನ್ನು ಸಮಾಜಶಾಸ್ತ್ರದ ವಸ್ತು ವಿಷಯ ಏನು? ಸಮಾಜಶಾಸ್ತ್ರದ ವಸ್ತು ವಿಷಯದೊಳಗಿರುವಂಥದ್ದು, ಸಮಾಜಶಾಸ್ತ್ರವು ತನ್ನದೇ ಆದಂತಹ ವಸ್ತು ವಿಷಯವನ್ನು ಹೊಂದಿದೆ. ತನ್ನದೇ ಆದ ವಸ್ತು ವಿಷಯ ಅಂದರೆ ಯಾವುದೆಲ್ಲ? ಇಲ್ಲಿ ನಾನು ಕೆಳಗೆ ಬರ್ಕೊಂಡಿದ್ದೇನೆ ನೋಡಿ. ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ಮಾನವಶಾಸ್ತ್ರ, ಇತಿಹಾಸ, ನ್ಯಾಯಶಾಸ್ತ್ರಗಳನ್ನು ಒಳಗೊಂಡಿದೆ. ಇಲ್ಲಿದೆ ನೋಡಿ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ಮಾನವಶಾಸ್ತ್ರ, ಇತಿಹಾಸ, ನ್ಯಾಯಶಾಸ್ತ್ರ, ಇದೆಲ್ಲ ಕೂಡ ಪಾಯಿಂಟ್ಸ್ ಆಗಿ ತಗೊಳ್ಳಿ. ಸಮಾಜಶಾಸ್ತ್ರದ ವಸ್ತು ವಿಷಯ ಅಂತ ಹಾಕಿ ಪಾಯಿಂಟ್ಸ್ಗಳನ್ನು ಹಾಕ್ಕೊಳ್ಳಿ. ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ಮಾನವಶಾಸ್ತ್ರ, ಇತಿಹಾಸ, ನ್ಯಾಯಶಾಸ್ತ್ರ ಅಂತ ಹಾಕಿ ನಂತರ ಒಂದೊಂದನ್ನೇ ವಿವರಿಸ್ತಾ ಹೋಗಿ. ಒಂದೊಂದನ್ನೇ ವಿವರಿಸುವಾಗ ಆ ಒಂದು ಪಾಯಿಂಟ್ಸಿಗೆ ಸಂಬಂಧಪಟ್ಟಂತೆ, ಈಗ ಉದಾಹರಣೆಗೆ ಅರ್ಥಶಾಸ್ತ್ರ ಅಂತ ಹೇಳಿದ ಕೂಡಲೇ ನಿಮಗೆ ವ್ಯವಹಾರದ ಬಗ್ಗೆ ಅದು ಇರುವಂಥದ್ದು ಅಂತ ಗೊತ್ತಿರ್ತದೆ, ಅದಕ್ಕೆ ಸಂಬಂಧಪಟ್ಟಂತೆ ವಿವರಿಸ್ತಾ ಹೋಗಿ. ಮಾನ ಮನಃಶಾಸ್ತ್ರ ಅಂತ ಬಂದ ಕೂಡಲೇ ಅದು ಮನಸ್ಸಿಗೆ ಸಂಬಂಧಪಟ್ಟಂತಹ ವಿಜ್ಞಾನ, ಮನಸ್ಸಿಗೆ ಸಂಬಂಧಪಟ್ಟಂತಹ ಒಂದು ಅಧ್ಯಯನ ಎನ್ನುವಂಥದ್ದನ್ನು ಬರಿತಾ ಹೋಗುವಂಥದ್ದು. ಅದೇ ರೀತಿ ಎಲ್ಲ ಪಾಯಿಂಟ್ಸ್ಗಳಿಗೂ ಕೂಡ ನಿಮಗೇನು ಗೊತ್ತಿದೆ ಅದರ ವಿಚಾರವಾಗಿ ನಿಮಗೆ ನೀವು ಏನು ಕೇಳಿದ್ದೀರಾ ಅದನ್ನೇ ಬರಿತಾ ಹೋಗಿ. ಅಷ್ಟು ಮಾಡಿದರೆ ಸಾಕು. ಇವಾಗ ನಾವೆಷ್ಟು ಕಲಿತೇವೋ ಸಮಾಜಶಾಸ್ತ್ರದ ಅರ್ಥ, ಸಮಾಜಶಾಸ್ತ್ರದ ವ್ಯಾಖ್ಯೆ, ಸಮಾಜಶಾಸ್ತ್ರದ ವ್ಯಾಪ್ತಿ, ಸಮಾಜಶಾಸ್ತ್ರದ ವಸ್ತು ವಿಷಯವನ್ನು ಕಲ್ತಾಯಿತು ಅಲ್ವಾ? ಇನ್ನು ಉಳಿದಿರುವಂಥದ್ದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇದು ಯಾಕೆ ಸಮಾಜಶಾಸ್ತ್ರವನ್ನು ಕಲಿಯುವಂಥದ್ದು? ಸಮಾಜಶಾಸ್ತ್ರದ ಪ್ರಾಮುಖ್ಯತೆ ಏನು ಅಂದಾಗ, ಸಮಾಜಶಾಸ್ತ್ರವು ಜ್ಞಾನವನ್ನು, ಸಮಾಜದ ಬಗ್ಗೆ ನಮಗೆ ಜ್ಞಾನವನ್ನು ಕೊಡ್ತದೆ ಅಲ್ವಾ? ಒಂದನೇ ಪಾಯಿಂಟ್, ಸಮಾಜಕ್ಕೆ ಸಂಬಂಧಿಸಿದ ಜ್ಞಾನವನ್ನು ಸಮಾಜಶಾಸ್ತ್ರ ನೀಡ್ತದೆ. ಎರಡು, ಸಮಾಜದ ಸ್ಥಿತಿಗಳಿಗೆ ಸಂಬಂಧಿಸಿದ ನಿರ್ದಿಷ್ಟ ಮಾಹಿತಿಯನ್ನು ಸಮಾಜಶಾಸ್ತ್ರ ನಮಗೆ ನೀಡ್ತದೆ. ಸಮಾಜದ ಸ್ಥಿತಿಗೆ ಸಂಬಂಧಿಸಿದ ನಿರ್ದಿಷ್ಟ ಮಾಹಿತಿಯನ್ನು ಒದಗಿಸ್ತದೆ. ಸಮಾಜಶಾಸ್ತ್ರ ಒಂದು ಮಾರ್ಗದರ್ಶಕ ದೃಷ್ಟಿಕೋನ. ಸಮಾಜಶಾಸ್ತ್ರ ಏನಾಗಿದೆ? ಒಂದು ಮಾರ್ಗದರ್ಶಕ ದೃಷ್ಟಿಕೋನವಾಗಿದೆ. ಸಮಾಜಶಾಸ್ತ್ರವು ಭೌತಿಕ ಸಾಧನಗಳಾಗಿ ಸಮಾಜಶಾಸ್ತ್ರದ ಪರಿಕಲ್ಪನೆಗಳಿದೆ. ಭೌತಿಕ ಸಾಧನಗಳಾಗಿ ಸಮಾಜಶಾಸ್ತ್ರದ ಪರಿಕಲ್ಪನೆಗಳು. ಇನ್ನು ಸ್ವಜ್ಞಾನವನ್ನು, ನಮ್ಮ ಜ್ಞಾನವನ್ನು ಅದು ಹೆಚ್ಚು ಉಪಯುಕ್ತವಾಗುವಂತೆ ಮಾಡ್ತದೆ. ಸಹಿಷ್ಣುತಾ ಮನೋಭಾವನೆಯನ್ನು ವೃದ್ಧಿಸ್ತದೆ. ಒಂದು ನಮ್ಮ ಜ್ಞಾನವನ್ನು ವೃದ್ಧಿಸ್ತದೆ. ಅದರ ಜೊತೆಗೆ ನಾವೆಲ್ಲರೂ ಒಂದೇ ಎನ್ನುವಂಥ ಸಹಿಷ್ಣುತೆಯ ಭಾವನೆಯನ್ನು ನಮ್ಮಲ್ಲಿ ಹೆಚ್ಚು ಮಾಡ್ತದೆ. ಸಮಾಜಶಾಸ್ತ್ರದ ಅಧ್ಯಯನವನ್ನು ಮಾಡುವುದರಿಂದ ಸಮಾಜಶಾಸ್ತ್ರದ ಪ್ರಾ ಪ್ರಾಯೋಗಿಕ ಮೌಲ್ಯ ಕೂಡ ಉಂಟಾಗ್ತದೆ. ಇದು ಸಮಾಜಶಾಸ್ತ್ರದ ಪ್ರಾಮುಖ್ಯತೆ. ಯಾವುದೆಲ್ಲ ನೀವು ಜನರಲ್ ಆಗಿ ಯೋಚನೆ ಮಾಡಿದರೆ ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯು ಒಂದು, ಸಮಾಜಶಾಸ್ತ್ರವು ಸಮಾಜದ ಜ್ಞಾನವನ್ನು ನಮಗೆ ತಿಳಿಸಿಕೊಡ್ತದೆ, ಅದಕ್ಕೆ ಸಂಬಂಧಿಸಿದ ಮಾಹಿತಿಗಳನ್ನು ನಮಗೆ ಒದಗಿಸಿಕೊಡ್ತದೆ, ನಮ್ಮ ಸ್ವಜ್ಞಾನವನ್ನು ಹೆಚ್ಚು ಮಾಡ್ತದೆ, ಸಹಿಷ್ಣುತೆ ಭಾವನೆಯನ್ನು ವೃದ್ಧಿ ಮಾಡ್ತದೆ. ಮಾರ್ಗದರ್ಶಕವಾಗಿ ಸಮಾಜಶಾಸ್ತ್ರದ ಅಧ್ಯಯನ ಮಾಡೋದ್ರಿಂದ ನಮಗೆ ಒಂದು ಮಾರ್ಗದರ್ಶಕವನ್ನು ದೃಷ್ಟಿಕೋನವಾಗಿ ಕೆಲಸ ಮಾಡ್ತದೆ. ಭೌತಿಕ ಸಾಧನವಾಗಿ ಸಮಾಜಶಾಸ್ತ್ರದ ಪರಿಕಲ್ಪನೆ. ಆಮೇಲೆ ನಮ್ಮ ಜ್ಞಾನ, ಸ್ವಜ್ಞಾನವನ್ನು ಹೆಚ್ಚು ಮಾಡ್ತದೆ. ನಮ್ಮ ಸಹಿಷ್ಣುತೆಯ ಭಾವನವನ್ನು ವೃದ್ಧಿ ಮಾಡಲಿಕ್ಕೆ ಸಮಾಜಶಾಸ್ತ್ರ ಹೆಚ್ಚು ಪ್ರಾಮುಖ್ಯತೆ ಹೊಂದಿದೆ. ಅದರ ಜೊತೆಗೆ ಪ್ರಾಯೋಗಿಕ ಮೌಲ್ಯವನ್ನು ಕೂಡ ಅದು ನಮಗೆ ತಿಳಿಸ್ಕೊಡ್ತದೆ. ಇವಿಷ್ಟು ನಮ್ಮ ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯಲ್ಲಿ ಬರುವಂತಹ ವಿಚಾರವಾಗಿದೆ. ಈ ಪಾಯಿಂಟ್ಸ್ಗಳನ್ನು ನಿಮಗೆ ಬೇಕಾದ ರೀತಿಯಲ್ಲಿ, ನಿಮಗೆ ಅರ್ಥವಾದ ರೀತಿಯಲ್ಲಿ, ನಿಮಗೆ ಗೊತ್ತಿರುವಂಥ ವಿಚಾರಗಳನ್ನು ವಿವರಿಸ್ತಾನೇ ಹೋಗುವಂತಹ ಕೆಲಸ ಮಾಡುವಂಥದ್ದು. ಇಲ್ಲಿ ಯಾವುದೇ ರೀತಿಯ ಭಯ ಬೇಡ. ನಾನು ಈ ಒಂದು ವಿಚಾರ ನಿಮಗೆ ಪದೇ ಪದೇ ಹೇಳ್ತಾ ಇದ್ದೇನೆ ಅಂತಾದರೆ, ನೀವು ಪ್ರಥಮ ಬಿ ಎಗೆ ಬಂದಿದ್ದೀರಾ, ಯಾವ ರೀತಿ ಬಿ ಎಯಲ್ಲಿ ಪರೀಕ್ಷೆಯನ್ನು ಬರಿಬೇಕು ಎನ್ನುವಂಥ ಗೊಂದಲಗಳು ನಿಮಗೆ ಇರ್ತದೆ. ಯಾವಾಗ ನೀವು ದ್ವಿತೀಯ ಬಿ ಎಗೆ ಬರ್ತೀರಾ, ತೃತೀಯ ಬಿ ಎಗೆ ಬರ್ತೀರಾ, ಆವಾಗ ನಿಮಗೆ ಒಂದು ಆಲೋಚನೆ ಇರ್ತದೆ, ಒಂದು ಐಡಿಯಾ ಕೂಡ ನಿಮ್ಮಲ್ಲಿ ಇರ್ತದೆ. ಆದರೆ ಯಾವಾಗ ಪ್ರಥಮ ಬಿ ಎಗೆ ಬಂದಿರ್ತೇವೆ, ನಮಗೆ ಆಗ ಒಂದು ರೀತಿಯ ಗೊಂದಲಗಳಿರ್ತದೆ.
ಯಾವ ರೀತಿ ಬರಿಬೇಕು, ಎಷ್ಟು ಬರಿಬೇಕು, ಯಾವುದೇ ರೀತಿಯ ಮಾಹಿತಿ ಕೂಡ ನಮಗಿರುವುದಿಲ್ಲ. ಯಾಕಂದರೆ ನಾವು ಕಲಿತಾ ಇರುವಂಥದ್ದು ದೂರ ಶಿಕ್ಷಣದಲ್ಲಿ. ಯಾವಾಗ ನಾನು ಬಿ ಎ ಪ್ರಥಮ ಬಿ ಎಗೆ ಬಂದಿದ್ದೇನೋ ನನಗೂ ಕೂಡ ಹೇಳುವವರು ಯಾರೂ ಕೂಡ ಇರಲಿಲ್ಲ, ಅದರ ಬಗ್ಗೆ ಮಾರ್ಗದರ್ಶನ ಕೊಡಲಿಕ್ಕೆ ಯಾರೂ ಇರಲಿಲ್ಲ. ಆವಾಗ ನನಗೆ ಅನಿಸಿದ್ದು, ಇಲ್ಲ, ಇದರ ಬಗ್ಗೆ ಎಲ್ಲರಿಗೂ ಕೂಡ ಮಾಹಿತಿ ಗೊತ್ತಾಗಬೇಕು. ಎಷ್ಟೋ ಜನರಿಗೆ ದೂರ ಶಿಕ್ಷಣದಲ್ಲಿ ನಾವು ಕಲಿಬೇಕು ಅಂತ ತುಂಬಾ ಆಸೆಪಟ್ಟು ನಾವು ಸೇರಿರ್ತೇವೆ. ಆದರೆ ನಮಗೆ ಸಂಪೂರ್ಣ ಆ ಮಾಹಿತಿ, ಎಲ್ಲ ಮಾಹಿತಿಯಿಂದ ನಾವು ಎಲ್ಲ ಮಾಹಿತಿಗಳು ನಮಗೆ ಸಿಗುವುದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಒಂದು ರೀತಿಯ ಗೊಂದಲದಲ್ಲಿರ್ತೇವೆ. ಯಾವ ರೀತಿ ಬರಿಬೇಕು ಎನ್ನುವಂಥ ಯಾವ ಯೋಚನೆ ಕೂಡ ನಮಗಿರುವುದಿಲ್ಲ ಅಲ್ವಾ? ಒಂದು ರೀತಿಯ ಭಯ ಕೂಡ ಇರ್ತದೆ. ಪರೀಕ್ಷೆ ಹತ್ತಿರ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ಓದ್ಕೊಳ್ಬೇಕು, ಯಾವ ರೀತಿ ಬರಿಬೇಕು ಎನ್ನುವಂಥದ್ದು ಗೊತ್ತಾಗೋದಿಲ್ಲ. ಅದಕ್ಕೆ ನಾನು ಪದೇ ಪದೇ ಹೇಳ್ತಾ ಇರುವಂಥದ್ದು, ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ, ಪಾಯಿಂಟ್ಸ್ ಬುಕ್ ಅಂತ ಮಾಡ್ಕೊಳ್ಳಿ. ಪಾಯಿಂಟ್ಸ್ ಬುಕ್ಕಲ್ಲಿ ಪ್ರಶ್ನೆಯನ್ನು ಬರೆದು ಅದಕ್ಕೆ ಸಂಬಂಧಪಟ್ಟ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ. ನಂತರ ದಿನಗಳಲ್ಲಿ ಪಾಯಿಂಟ್ಸ್ ಎಲ್ಲ ಬರೆದಾದ ನಂತರ ಓದಲಿಕ್ಕೆ ಆರಂಭ ಮಾಡಿ. ಬರೀ ಪಾಯಿಂಟ್ಸ್ಗಳನ್ನಷ್ಟೇ ಕಲೀರಿ ಸ್ನೇಹಿತರೆ. ಅದರ ಒಳಗಿನ ವಿವರಣೆ ನಿಮಗೆ ಎಷ್ಟು ಸಾಧ್ಯವೋ ಆ ರೀತಿಯಲ್ಲಿ ನೀವು ಕೊಡ್ತಾ ಹೋಗಿ. ಯಾಕಂದರೆ ಅದನ್ನು ಒಮ್ಮೆ ಸಮಯಾವಕಾಶ ಇದ್ದಾಗ ಆ ಪಾಯಿಂಟ್ಸ್ನಲ್ಲಿ ಇರುವಂತಹ ಒಳಗಡೆ ಕೊಟ್ಟಿರುವಂಥ ವಿಚಾರಗಳನ್ನು ಒಮ್ಮೆ ಓದ್ತಾ ಹೋಗಿ. ಇದರೊಳಗೆ ಯಾವ ವಿಚಾರ ಇದೆ, ಯಾವ ವಿಷಯದ ಬಗ್ಗೆ ಅವರು ಪ್ರಸ್ತಾಪ ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ನಿಮಗೆ ಸ್ವಲ್ಪ ಒಂದು ಐಡಿಯಾ ಇದ್ದರೆ ನಂತರ ನಿಮಗೆ ಎಲ್ಲ ಕೂಡ ಬರಿತಾ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಇವಿಷ್ಟು ಘಟಕ ಒಂದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಸ್ನೇಹಿತರೆ. ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ. ಘಟಕ ಒಂದರಲ್ಲಿರುವಂತಹ ಪ್ರತಿಯೊಂದು ಪ್ರಶ್ನೆ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಸಮಾಜಶಾಸ್ತ್ರದ ಅರ್ಥ, ಸಮಾಜಶಾಸ್ತ್ರದ ವ್ಯಾಖ್ಯೆ, ಸಮಾಜಶಾಸ್ತ್ರದ ವ್ಯಾಪ್ತಿ, ಸಮಾಜಶಾಸ್ತ್ರದ ವಸ್ತು ವಿಷಯ, ಸಮಾಜಶಾಸ್ತ್ರದ ಪ್ರಾಮುಖ್ಯತೆ, ಇದನ್ನು ಪ್ರತ್ಯೇಕವಾಗಿ ಅವರು ಕೇಳ್ತಾರೆ. ಎಷ್ಟು ಅಂಕದ ಪ್ರಶ್ನೆಗಳು ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಐದು ಅಂಕ, ಹತ್ತು ಅಂಕ, ಹದಿನೈದು ಅಂಕರಲ್ಲಿ ಅಂಕದ ಪ್ರಶ್ನೆಗಳು ಯಾವುದಾದ್ರೂ ಒಂದು ಅಂಕದ ಪ್ರಶ್ನೆಗಳಲ್ಲಿ ಇದರ ಪ್ರಶ್ನೆ ಇದ್ದೇ ಇರ್ತದೆ. ಇನ್ನು ಬರುವಂಥದ್ದು ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆ. ಹೇಗಾಯಿತು ಸಮಾಜಶಾಸ್ತ್ರದ ಬೆಳವಣಿಗೆ ಅಥವಾ ಸಮಾಜಶಾಸ್ತ್ರದ ಉಗಮ ಹೇಗಾಯಿತು ಎನ್ನುವಂಥದ್ದು ಕೂಡ ಒಂದು ಪ್ರಶ್ನೆಯಾಗಿದೆ. ಸಮಾಜಶಾಸ್ತ್ರದ ಕ್ಷೇತ್ರಗಳನ್ನು ನೋಡಿದರೆ ಬೇರೆ ಬೇರೆ ಕ್ಷೇತ್ರಗಳನ್ನು ಕಾಣ್ಬೋದು. ಸಮಗ್ರ ಸಮಾಜಶಾಸ್ತ್ರ, ಸೂಕ್ಷ್ಮ ಸಮಾಜಶಾಸ್ತ್ರ, ವೈದ್ಯಕೀಯ ಸಮಾಜಶಾಸ್ತ್ರ, ರಾಜಕೀಯ ಸಮಾಜಶಾಸ್ತ್ರ, ಶೈಕ್ಷಣಿಕ ಸಮಾಜಶಾಸ್ತ್ರ, ಕೈಗಾರಿಕಾ ಸಮಾಜಶಾಸ್ತ್ರ, ಪರಿಸರ ಸಮಾಜಶಾಸ್ತ್ರ, ಈ ರೀತಿಯ ಸಮಾಜಶಾಸ್ತ್ರವನ್ನು ಕಾಣ್ಬೋದಾಗಿದೆ. ಸಮಾಜಶಾಸ್ತ್ರ ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆಯ ಬಗ್ಗೆ ಕೇಳಿದಾಗ ನೀವು ಎಲ್ಲ ಒಂದು ಸಮಾಜಶಾಸ್ತ್ರದ ಕ್ಷೇತ್ರಗಳ ಬಗ್ಗೆ ಎಲ್ಲ ಬರಿತಾ ಹೋಗಬೇಕು. ಅದರ ಉಗಮ ಹೇಗಾಯಿತು, ಸಮಾಜಶಾಸ್ತ್ರದ ಇತಿಹಾಸ, ಸಮಾಜಶಾಸ್ತ್ರವನ್ನು ಮೊದಲಿಗೆ ತಂದವರು ಸಮಾಜಶಾಸ್ತ್ರಜ್ಞ ದ ಪಿತಾಮಹ ಅಗಸ್ಟ್ ಕಾಮ್ಟ್ ಅವರು.
ಅಗಸ್ಟ್ ಕಾಮ್ಟರವರು ಸಮಾಜಶಾಸ್ತ್ರದ ಬೆಳವಣಿಗೆ ಮುಖ್ಯ ಕಾರಣಕರ್ತರಾದಂಥವರು. ಅವರು ಮುಖ್ಯವಾಗಿ ದೈವಿಕ, ಅಮೂರ್ತ, ವೈಜ್ಞಾನಿಕ ವಿಚಾರಗಳನ್ನು ಹೇಳ್ತಾ ಹೋದರು. ಜೈವಿಕ, ದೈವಿಕ, ಅಮೂರ್ತ, ಮೂರ್ತ, ವೈಜ್ಞಾನಿಕ ಎಲ್ಲ ಕೂಡ ಅಗಸ್ಟ್ ಕಾಮ್ಟರವರ ಮೂರು ಹಂತಗಳ ನಿಯಮಗಳಲ್ಲಿ ನಾವು ನೋಡ್ತಾ ಹೋಗ್ತೇವೆ. ಇದು ಅವರ ಬೆಳವಣಿಗೆಯನ್ನು ಮಾಡಲಿಕ್ಕೆ ಕಾರಣವಾಗಿರುವಂತಹ ವಿಚಾರ. ಅದರಲ್ಲಿ ಬೇರೆ ಬೇರೆ ಸಾಂಸ್ಕೃತಿಕ ವ್ಯವಸ್ಥೆ, ರಾ ಅದರಲ್ಲಿ ರಾಚನಿಕ ವ್ಯವಸ್ಥೆ, ಐಕ್ಯತೆಯ ಆಧಾರ ಇದೆಲ್ಲ ಕೂಡ ನಾವಿಲ್ಲಿ ಕಾಣ್ತೇವೆ. ಈ ಕಾಲಮನ್ನು ಒಮ್ಮೆ ನೋ ನೋಡಿಕೊಳ್ಳಿ, ಆವಾಗ ನಿಮಗೆ ಒಂದು ಸ್ವಲ್ಪ ಇದು ಯಾವ ರೀತಿ ಬರ್ತದೆ ಎನ್ನುವಂಥದ್ದು ಸಮಾಜಶಾಸ್ತ್ರದ ಕ್ಷೇತ್ರಗಳನ್ನು ಕೂಡ ಅದರಲ್ಲಿ ಬರಿತಾ ಹೋಗಬೇಕು. ಇನ್ನು ಬರುವಂತಹ ಮುಖ್ಯವಾದಂತಹ ಘಟಕ ಮೂರು, ಮೂಲ ಪುರುಷರು ಏನೆನ್ನುತ್ತಾರೆ ಎನ್ನುವಂಥದ್ದು. ಈಗಾಗಲೇ ನಾನು ಈ ಮೂಲ ಪುರುಷರ ಪ್ರತಿಯೊಬ್ಬರ ಬಗ್ಗೆ ಕೂಡ ವಿಡಿಯೋವನ್ನು ಮಾಡಿದ್ದೆ. ಅದನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ವಿಡಿಯೋವನ್ನು ಮಾಡಿ ಹಾಕಿದ್ದೆ. ಅದನ್ನು ಪ್ಲೇಲಿಸ್ಟಲ್ಲಿದೆ, ಅದನ್ನು ಕೂಡ ನೋಡ್ಕೊಳ್ಳಿ. ಇಲ್ಲಿ Auguste Comte, Herbert Spencer, Emile Durkheim, Karl Marx, Max Weber. ನಾನು ಸರಳವಾಗಿ ಹೇಳ್ತಾ ಹೋಗ್ತೇನೆ ಈ ಒಂದು ವಿಡಿಯೋದಲ್ಲಿ ಎಲ್ಲರೂ ಏನು ಹೇಳಿದ್ದಾರೆ ಎನ್ನುವಂಥದ್ದು. ಅಗಸ್ಟ್ ಕಾಮ್ಟ್ ಅಂತ ಬಂದಾಗ ಅಗಸ್ಟ್ ಕಾಮ್ಟರು ನಮ್ಮ ಸಮಾಜಶಾಸ್ತ್ರದ ಪಿತಾಮಹರಾಗಿದ್ದಾರೆ. ಇವರ ಮುಖ್ಯ ಸಿದ್ಧಾಂತ ಮೂರು ಹಂತಗಳ ನಿಯಮ. ಮೂರು ಹಂತಗಳ ನಿಯಮ ಯಾವುದು? ಮತಧರ್ಮಶಾಸ್ತ್ರೀಯ ಹಂತ, ಅಮೂರ್ತ ಹಂತ, ವಾಸ್ತವತಾ ಹಂತ ಎನ್ನುವಂಥ ಮೂರು ಹಂತಗಳ ಬಗ್ಗೆ ಅವರು ವಿವರಿಸಿದ್ದಾರೆ. ಮತಧರ್ಮಶಾಸ್ತ್ರೀಯ ಹಂತ, ಅಮೂರ್ತ ಹಂತ, ವಾಸ್ತವತ ಹಂತ. ಮತಧರ್ಮಶಾಸ್ತ್ರೀಯ ಹಂತದಲ್ಲಿ ಅವರು ವಸ್ತುದೇವತಾರಾಧನೆ, ಬಹುದೇವತಾರಾಧನೆ, ಏಕದೇವತಾರಾಧನೆ ಎಲ್ಲವನ್ನು ಕೂಡ ಅವರು ಹೇಳ್ತಾ ಇದ್ರು. ದೇವರ ಆಶೀರ್ವಾದದ ಫಲ ಎಂಬುದನ್ನು ವಿವರಿಸಲಾಗ್ತಾ ಇತ್ತು. ಅಮೂರ್ತ ಹಂತದಲ್ಲಿ ಅವರು ಏನು ನಂಬಲಿಕ್ಕೆ ಆರಂಭ ಮಾಡಿದರು ಅಂದರೆ, ಮಾನವನ ಮನಸ್ಸು ಒಂದು ಅತಿಮಾನುಷ ಶಕ್ತಿ, ಅದರ ಪರಿಣಾಮ ಎಲ್ಲದರಲ್ಲೂ ಕೂಡ ದೇವರಿದ್ದಾನೆ ಎನ್ನುವ ಮನಸ್ಥಿತಿಗೆ ಅವನು ಬಂದ. ಅದು ಅಮೂರ್ತ ಹಂತದಲ್ಲಿ ಕಾಣ್ತದೆ. ಇನ್ನು ವಾಸ್ತವತಾ ಹಂತದಲ್ಲಿ ಈಗ ಅವನಿಗೆ ಗೊತ್ತಾಯಿತು, ದೇವರು ಎನ್ನುವಂಥದ್ದು ಎಲ್ಲ ಕಡೆ ಇರುವಂಥವರು, ಅದು ನಮಗೆ ಅವರವರ ಯೋಚನೆಗೆ ಬಿಟ್ಟದ್ದು, ವೈಜ್ಞಾನಿಕ ನಿಯಮಗಳ ಸಹಾಯದೊಂದಿಗೆ ಯೋಚನೆ ಮಾಡುವಂಥದ್ದು ಅಂತ ಹೇಳ್ತಾರೆ. ಮತಧರ್ಮಶಾಸ್ತ್ರೀಯ ಹಂತವನ್ನು ಪುರೋಹಿತರು ಮತ್ತು ಸೈನಿಕರು ಪ್ರಭುತ್ವವನ್ನು ಸಾಧಿಸ್ತಾ ಇದ್ದರು. ಅಮೂರ್ತ ಹಂತದಲ್ಲಿ ಚರ್ಚ್ಮ್ಯಾನ್ ಮತ್ತು ವಕೀಲರು ಪ್ರಭುತ್ವವನ್ನು ಸಾಧಿಸಿದರೆ, ವಾಸ್ತವತಾ ಹಂತದಲ್ಲಿ ಕೈಗಾರಿಕಾ ಉದ್ಯಮಿಗಳು ಮತ್ತು ವಿಜ್ ವಿಜ್ಞಾನಿಗಳು ಪ್ರಭುತ್ವವನ್ನು ಸಾಧಿಸ್ತಾರೆ. ಈ ವಿಚಾರವಾಗಿ ಅಗಸ್ಟ್ ಕಾಮ್ಟರ್ ಅವರು ವಿವರಿಸ್ತಾ ಹೋಗ್ತಾರೆ. ಅದಾದ ನಂತರ ಹರ್ಬರ್ಟ್ ಸ್ಪೆನ್ಸರವರು ಹರ್ಬರ್ಟ್ ಸ್ಪೆನ್ಸರವರು ಅವರ ಸಿದ್ಧಾಂತಗಳಲ್ಲಿ ಮೂರು ವಿಚಾರವನ್ನು ತಿಳಿಸ್ತಾರೆ. ಜೈವಿಕ ಸಾದೃಶ್ಯತೆ, ಏಕ ಏಕಸಾ ವಿಕಾಸಾತ್ಮಕ ಸಿದ್ಧಾಂತ, ಜೈವಿಕ ಸಾದೃಶ್ಯತೆ, ವಿಕಾಸಾತ್ಮಕ ಸಿದ್ಧಾಂತ, ಸಾಮಾಜಿಕ ಡಾರ್ವಿನ್ವಾದ ಎನ್ನುವಂಥ ಮೂರು ವಿಚಾರದ ಬಗ್ಗೆ ಹೇಳ್ತಾರೆ. ಅದರ ಜೊತೆಗೆ ರಾಜ್ಯದ ಅಭಿವೃದ್ಧಿಯ ಮೂಲಕ ಸಮಾಜದ ವಿಕಾಸವನ್ನು ಸ್ಪೆನ್ಸರ್ ಅವರು ಗುರುತಿಸಿದ್ದಾರೆ. ಸೈನಿಕ ರಾಜ್ಯ, ಕೈಗಾರಿಕಾ ರಾಜ್ಯ, ನೈತಿಕ ರಾಜ್ಯ. ಸೈನಿಕ ರಾಜ್ಯ, ಕೈಗಾರಿಕಾ ರಾಜ್ಯ, ನೈತಿಕ ರಾಜ್ಯ ಎನ್ನುವಂಥದ್ದನ್ನು ವಿವರಿಸ್ತಾ ಹೋಗುವಂಥದ್ದು. ಇನ್ನು ಬರುವಂತಹ ಮೂಲ ಪುರುಷರು ಎಮಿಲೆ ಡರ್ಕಿಮ್ ಅವರು. ಎಮಿಲೆ ಡರ್ಕಿಮ್ ಅವರು ಆತ್ಮಹತ್ಯೆಯ ಸಿದ್ಧಾಂತದ ಬಗ್ಗೆ ವಿವರಿಸ್ತಾರೆ. ಈ ಆತ್ಮಹತ್ಯೆಯ ಸಿದ್ಧಾಂತದಲ್ಲಿ ಮುಖ್ಯವಾಗಿ ಬೇರೆ ಬೇರೆ ರೀತಿಯ ಆತ್ಮಹತ್ಯೆಗಳ ಬಗ್ಗೆ ವಿವರಿಸ್ತಾರೆ. ಸ್ವಾಭಿಮಾನದ ಆತ್ಮಹತ್ಯೆ, ಪರಹಿತದ ಆತ್ಮಹತ್ಯೆ, ವೈಪರೀತ್ಯದ ಆತ್ಮಹತ್ಯೆ ಎಂದು ಮೂರು ವಿಧದ ಆತ್ಮಹತ್ಯೆಯ ಬಗ್ಗೆ ವಿವರಿಸ್ತಾ ಹೋಗುವಂಥದ್ದು ಎಮಿಲೆ ಡರ್ಕಿಮ್ ಅವರು. ಅವರು ಸರಳ ಸಮಾಜ, ಸಂಕೀರ್ಣ ಸಮಾಜದ ಬಗ್ಗೆ ಕೂಡ ವಿವರಿಸ್ತಾ ಹೋಗ್ತಾರೆ. ಇನ್ನು ಕಾರ್ಲ್ ಮಾರ್ಕ್ಸ್. ಕಾರ್ಲ್ ಮಾರ್ಕ್ಸ್ ಅವರು ವರ್ಗ ಹೋರಾಟ ಸಿದ್ಧಾಂತದ ಬಗ್ಗೆ ವಿವರಿಸಿದ್ದಾರೆ. ವರ್ಗ ಹೋರಾಟ ಸಿದ್ಧಾಂತದಲ್ಲಿ ಮುಖ್ಯವಾಗಿ ಪ್ರಾಚೀನ ಮತ ಪ್ರಾಚೀನ ಸಮತಾವಾದದ ಹಂತ, ಪುರಾತನ ಸಮಾಜ, ಉಳಿಗಮಾನ್ಯ ಸಮಾಜ, ಬಂಡವಾಳಶಾಹಿ ಸಮಾಜ, ಆಧುನಿಕ ಸಮತಾವಾದ ಸಮಾಜ ಅಂತ ಐದು ಸಮಾಜದ ಬಗ್ಗೆ ವರ್ಗ ಹೋರಾಟ ಸಿದ್ಧಾಂತದಲ್ಲಿ ಕಾರ್ಲ್ ಮಾರ್ಕ್ಸ್ ಅವರು ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಇನ್ನು ಬರುವಂತಹ ಸಮಾಜಶಾಸ್ತ್ರಜ್ಞರು ಮ್ಯಾಕ್ಸ್ ವೆಬರ್. ಮ್ಯಾಕ್ಸ್ ವೆಬರ್ ಅವರು ಮುಖ್ಯವಾಗಿ ಸಾಮಾಜಿಕ ಕ್ರಿಯೆಯ ನಾಲ್ಕು ಬಗೆಗಳ ಬಗ್ಗೆ ವಿವರಿಸ್ತಾ ಹೋಗ್ತಾರೆ. ಸಾಮಾಜಿಕ ಕ್ರಿಯೆಯ ನಾಲ್ಕು ಬಗೆಗಳು ಅಂದರೆ ಸಾಂಪ್ರದಾಯಿಕ ಅಧಿಕಾರ, ಭಾವನಾತ್ಮಕ ಕ್ರಿಯೆ, ಮೌಲ್ಯಾಧಾರಿತ ಕ್ರಿಯೆ, ಗುರಿ ನಿರ್ಧರಿತ ಕ್ರಿಯೆ ಎನ್ನುವಂಥ ನಾಲ್ಕು ಪಾಯಿಂಟ್ಸ್ಗಳನ್ನು ನೀವು ವಿವರಿಸಬೇಕು. ಇದು ಸಾಮಾಜಿಕ ಕ್ರಿಯೆಯ ನಾಲ್ಕು ಬಗೆಗಳು: ಸಾಂಪ್ರದಾಯಿಕ ಅಧಿಕಾರ, ಭಾವನಾತ್ಮಕ ಕ್ರಿಯೆ, ಮೌಲ್ಯಾಧಾರಿತ ಕ್ರಿಯೆ, ಗುರಿ ನಿರ್ಧರಿತ ಕ್ರಿಯೆ ಎನ್ನುವಂತಹ ನಾಲ್ಕು ಬಗೆಯ ಒಂದು ಕ್ರಿಯೆಗಳು. ನೌಕರಶಾಹಿತ್ವದ ಬಗ್ಗೆ ಕೂಡ ಅವರು ಹೇಳ್ತಾರೆ. ಸಾಂಪ್ರದಾಯಿಕ ದತ್ತಾಧಿಕಾರ, ವೈಚಾರಿಕ ದತ್ತಾಧಿಕಾರ ಎನ್ನುವಂತಹ ಎರಡು ಬಗೆಗಳನ್ನು ಕೂಡ ವಿವರಿಸುವಂಥದ್ದು. ಇವಿಷ್ಟು ಘಟಕ ಮೂರರಲ್ಲಿ ಮೂಲ ಪುರುಷರ ಬಗ್ಗೆ ಆಯಿತು. ಇನ್ನು ಬರುವಂಥದ್ದು ಸಮಾಜಶಾಸ್ತ್ರದಲ್ಲಿ ಮುಖ್ಯವಾದಂತಹ ಪ್ರಶ್ನೆ ಯಾವುದಿದೆ ಅಂತ ನೋಡುವ. ಇದರಲ್ಲಿ ಯಾವುದೂ ಇಲ್ಲ. ಇನ್ನು ಘಟಕ ಐದರಲ್ಲಿ ನಾವು ನೋಡಿದರೆ ಯಾವುದು ಬರ್ತದೆ? ಘಟಕ ಐದರಲ್ಲಿ ಯಾವುದೆಲ್ಲ ಇಂಪಾರ್ಟೆಂಟ್ ಇದೆ ಅದನ್ನೇ ನೋಡ್ತಾ ಹೋಗುವ. ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ಅದರ ನಡುವಿನ ವ್ಯತ್ಯಾಸದ ಬಗ್ಗೆ ಕೇಳಿದ್ದಾರೆ. ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ಅಂತ ಹೇಳಿದಾಗ ನೀವು ಸಮಾಜಶಾಸ್ತ್ರದ ಬಗ್ಗೆ ಫಸ್ಟಿಗೆ ಅರ್ಥವನ್ನು ಬರಿಬೇಕು. ಸಮಾಜಶಾಸ್ತ್ರ ಎಂದರೆ ನಮ್ಮ ಸುತ್ತಮುತ್ತಲಿನ ಸಮಾಜದ ಆಗುಹೋಗುಗಳ ಬಗ್ಗೆ, ಅಲ್ಲಿನ ರೀತಿ ನೀತಿಗಳ ಬಗ್ಗೆ ಎಲ್ಲವನ್ನು ಅಧ್ಯಯನ ಮಾಡುವುದು ಸಮಾಜಶಾಸ್ತ್ರ. ರಾಜ್ಯಶಾಸ್ತ್ರ ಅಂತ ಹೇಳಿದ ಕೂಡಲೇ ರಾಜ್ಯಕ್ಕೆ ಸಂಬಂಧಪಟ್ಟಂಥದ್ದು, ರಾಜ್ಯದ ಆಡಳಿತ, ರಾಜ್ಯದ ಕಾರ್ಯಗಳಿಗೆ ಸಂಬಂಧಪಟ್ಟಂಥ ವಿಚಾರ ರಾಜ್ಯಶಾಸ್ತ್ರ. ಸಮಾಜಶಾಸ್ತ್ರದಲ್ಲಿ ಸಮಾಜದ ಬಗ್ಗೆ ಇದ್ದರೆ ರಾಜ್ಯಶಾಸ್ತ್ರದಲ್ಲಿ ಆಯಾ ರಾಜ್ಯಕ್ಕೆ ಸಂಬಂಧಪಟ್ಟಿದೆ. ಸಮಾಜಶಾಸ್ತ್ರವು ಸಮಾಜದ ಜನರ ಸಾಮಾಜಿಕ ಜೀವನದ ಬಗ್ಗೆ ಇದ್ದರೆ ರಾಜ್ಯಶಾಸ್ತ್ರದಲ್ಲಿ ರಾಜಕೀಯ ಜನರ ರಾಜಕೀಯ ಸ್ಥಿತಿಗತಿಗಳ ಬಗ್ಗೆ ಇದೆ. ಸಮಾಜಶಾಸ್ತ್ರವು ಸಲಹೆಗಳಾಗಿ ನೀಡಿದರೆ ರಾಜ್ಯಶಾಸ್ತ್ರವು ಸೂಚನೆಗಳಾಗಿ ನೀಡುವಂಥದ್ದು. ಈ ರೀತಿಯಾದ ವ್ಯತ್ಯಾಸಗಳನ್ನು ನೀವು ಒಂದು ಜನರಲ್ ಆಗಿ ಯೋಚನೆ ಮಾಡ್ತಾ ಹೋಗಬೇಕು. ಸಮಾಜಶಾಸ್ತ್ರ ಅಂದರೆ ನಮ್ಮ ಸಮಾಜದ ಬಗ್ಗೆ ಇರ್ತದೆ, ರಾಜ್ಯಶಾಸ್ತ್ರ ಏನು ರಾಜಕೀಯಕ್ಕೆ ಸಂಬಂಧಪಟ್ಟದ್ದು. ಅಲ್ಲಿ ಬೇರೆ ಬೇರೆ ಆಡಳಿತ, ವ್ಯವಹಾರ, ಸರಕಾರ, ರಾಜಕೀಯ, ಪ್ರಜಾಪ್ರಭುತ್ವ ಈ ರೀತಿಯ ವಿಚಾರಗಳು ಇರುವಂಥದ್ದೇ ರಾಜ್ಯಶಾಸ್ತ್ರ ಎನ್ನುವಂಥದ್ದು. ನಾವು ಅದೇ ರೀತಿ ಬರಿತಾ ಹೋದರೆ ಆಯಿತು. ಇನ್ನು ಘಟಕ ಆರರಲ್ಲಿ ನಾವು ಯಾವ ಪ್ರಶ್ನೆ ಇಂಪಾರ್ಟೆಂಟ್ ಆಗಿದೆ ಅಂತ ನೋಡ್ತಾ ಹೋಗುವ. ಈ ರೀತಿಯಾಗಿ ಮುಖ್ಯವಾದ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋದರೆ ನಾವು ಎಲ್ಲವನ್ನು ಕೂಡ ಕವರ್ ಮಾಡಲಿಕ್ಕೂ ಕೂಡ ಸಹಾಯ ಆಗ್ತದೆ ಸ್ನೇಹಿತರೆ. ಇನ್ನು ಬರುವಂಥದ್ದು ಬ್ಲಾಕ್ ಎರಡು. ಬ್ಲಾಕ್ ಎರಡರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು, ಅದರ ಸಂಪೂರ್ಣ ವಿವರಣೆಯನ್ನು ನಾವು ಮುಂದಿನ ವಿಡಿಯೋದಲ್ಲಿ ಅದನ್ನು ತಿಳಿತಾ ಹೋಗುವ ಸ್ನೇಹಿತರೆ. ಇವಾಗ ನಾವು ಬ್ಲಾಕ್ ಒಂದರಲ್ಲಿರುವಂತಹ ಎಲ್ಲ ಪ್ರಶ್ನೆಗಳನ್ನು ಕಲ್ತಾ ಆಯ್ತಲ್ವಾ, ಯಾವುದೆಲ್ಲ ಇದೆ ಅಂತ ಇವಾಗ ನಿಮಗೆ ಗೊತ್ತಾಯಿತು. ಬ್ಲಾಕ್ ಒಂದರಲ್ಲಿ ನಾವೀಗ ಕಲ್ತಿರುವಂಥ ವಿಚಾರಗಳನ್ನು ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. ಸಮಾಜಶಾಸ್ತ್ರದ ಅರ್ಥ, ಸಮಾಜಶಾಸ್ತ್ರದ ವ್ಯಾಖ್ಯೆ, ಸಮಾಜಶಾಸ್ತ್ರದ ವ್ಯಾಪ್ತಿ, ಸಮಾಜಶಾಸ್ತ್ರದ ವಸ್ತು ವಿಷಯ, ಸಮಾಜಶಾಸ್ತ್ರದ ಪ್ರಾಮುಖ್ಯತೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದಾದ ನಂತರ ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆ, ಮೂಲ ಪುರುಷರೆಲ್ಲ ಏನು ಹೇಳ್ತಾರೆ, Auguste Comte, Emile Durkheim, Herbert Spencer, Max Weber ಅವರೆಲ್ಲ ಏನು ಹೇಳಿದ್ದಾರೆ, ಅವರ ಸಿದ್ಧಾಂತ ಏನು, ಯಾವ ಪಾಯಿಂಟ್ಸ್ ಬಗ್ಗೆ ಅವರು ಹೇಳಿದ್ದಾರೆ ಅಂತ ನಾವು ತಿಳ್ಕೊಂಡೆವು. ಅದರ ಜೊತೆಗೆ ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ನಡುವಿನ ಸಂಬಂಧವನ್ನು ಕೂಡ ತಿಳ್ಕೊಂಡಿದ್ದೇವೆ ಸ್ನೇಹಿತರೆ. ಇನ್ನು ಬರುವಂಥದ್ದೇ ಬ್ಲಾಕ್ ಎರಡು. ಬ್ಲಾಕ್ ಎರಡರಲ್ಲಿ ಯಾವುದು ಇಂಪಾರ್ಟೆಂಟ್ ಆಗಿ ಬರ್ತದೆ ಅದನ್ನು ನಾವು ಸಂಪೂರ್ಣ ವಿವರಣೆಯೊಂದಿಗೆ ಕಲಿತಾ ಹೋಗುವ. ಇನ್ನು ಈ ಸಮಾಜಶಾಸ್ತ್ರದಲ್ಲಿ ನೀವು ಈಗಾಗಲೇ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ದೀರಾ. ಯಾರೆಲ್ಲ ಪ್ರಶ್ನೆ ಪತ್ರಿಕೆಯನ್ನು ನೋಡಲಿಲ್ವೋ ಮತ್ತೊಮ್ಮೆ ನಾನು ಇದನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಸಮಾಜಶಾಸ್ತ್ರದ ಪ್ರಶ್ನೆ ಪತ್ರಿಕೆ ವಿಭಾಗ ಎಯಲ್ಲಿ ಐದು ಅಂಕದ ಪ್ರಶ್ನೆಗಳು ಬರುವಂಥದ್ದು. ಇದರಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನೊಮ್ಮೆ ನೋಡ್ಕೊಳ್ಳಿ, ಯಾವುದೆಲ್ಲ ಪ್ರಶ್ನೆ ಬಂದಿದೆ ಅದಕ್ಕೆ ಉತ್ತರವನ್ನು ಹುಡುಕೊಳ್ಳಿ ಸ್ನೇಹಿತರೆ. ನೋಡಿ, ಇಲ್ಲಿ ಅಗಸ್ಟ್ ಕಾಮ್ಟರ ಮೂರು ಹಂತಗಳ ನಿಯಮವನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ಸಮಾಜಶಾಸ್ತ್ರವನ್ನು ವ್ಯಾಖ್ಯಾನಿಸಿ ಅಂತ ಐದು ಅಂಕಕ್ಕೆ ಕೇಳಿದ್ದಾರೆ. ಸಮಾಜಶಾಸ್ತ್ರದ ಅರ್ಥದ ಬಗ್ಗೆ ಐದು ಅಂಕಕ್ಕೆ ಕೇಳಿದ್ದಾರೆ.
ಇನ್ನು ವಿಭಾಗ ಬಿಯಲ್ಲಿ ಬರುವಂಥದ್ದು ಹತ್ತು ಅಂಕದ ಪ್ರಶ್ನೆ. ನಾವೀಗ ಓದಿರುವುದರಲ್ಲಿ ಯಾವುದು ಐದು ಹತ್ತು ಅಂಕಕ್ಕೆ ಬಂದಿದೆ? ಸಮಾಜಶಾಸ್ತ್ರದ ಅಧ್ಯಯನದ ಮಹತ್ವ ಹತ್ತು ಅಂಕಕ್ಕೆ ಕೇಳಿದ್ದಾರೆ ನೋಡಿ. ಸಮಾಜಶಾಸ್ತ್ರದ ಅಧ್ಯಯನದ ಮಹತ್ವ ಅಥವಾ ಪ್ರಾಮುಖ್ಯತೆಯನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ನಡುವಿನ ಸಂಬಂಧವನ್ನು ಕೂಡ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ನಾವೀಗ ಕಲ್ತಿರುವಂಥದ್ದು ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ನಡುವಿನ ಸಂಬಂಧವನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಹದಿನೈದು ಅಂಕ ವಿಭಾಗ ಸಿಯಲ್ಲಿ ಹದಿನೈದು ಅಂಕದ ಪ್ರಶ್ನೆ. ಯಾವ ಪ್ರಶ್ನೆಯನ್ನು ಬಂದಿದೆ ನಾವು ಕಲ್ತಿರುವಂಥದ್ದು? ಇಲ್ಲಿ ನಾವು ಕಲ್ತಿರುವಂಥದ್ದು ಘಟಕ ಒಂದರಿಂದ ಹದಿನೈದು ಅಂಕಕ್ಕೆ ಇಲ್ಲಿ ಕೊಡಲಿಲ್ಲ. ಇಲ್ಲಿ ಚಾರ್ಲ್ಸ್ ಹರ್ಟ್ ಕೂಲೆ ಮತ್ತು ಚಾರ್ಲ್ಸ್ ಹರ್ಬರ್ಟ್ ವೀಡ್ ಅವರ ಸಾಮಾಜೀಕರಣದ ನಿಲುವು, ಔಪಚಾರಿಕ ಸಾಮಾಜಿಕ ನಿಯಂತ್ರಣದ ಪಾತ್ರ, ಸಾಮಾಜಿಕ ಬದಲಾವಣೆಯ ಕುರಿತು ಸಿದ್ಧಾಂತ, ಸ್ಪರ್ಧೆ ಮತ್ತು ಸಂಘರ್ಷ, ಸಾಮಾಜಿಕ ಪ್ರಕ್ರಿಯೆ ಇದರ ಕುರಿತು ಬರೆಯಿರಿ ಅಂತ ಕೇಳಿದ್ದಾರೆ. ಇದರಲ್ಲಿ ನಾವು ಹತ್ತು ಅಂಕದ ಪ್ರಶ್ನೆ, ಐದು ಅಂಕದ ಪ್ರಶ್ನೆ ಬ್ಲಾಕ್ ಒಂದರಲ್ಲಿ ಬಂದಿರುವಂಥದ್ದು ಕಾಣ್ತೇವೆ. ಇದೇ ರೀತಿ ಎಲ್ಲ ಬ್ಲಾಕನ್ನು ಕೂಡ ನಾವು ಅಭ್ಯಾಸ ಮಾಡ್ತಾ ಹೋಗುವ. ನಾನು ನಿಮಗೆ ಹೇಳಿದ್ದೆ ಪಾಯಿಂಟ್ಸನ್ನು ಬರೀರಿ, ಪಾಯಿಂಟ್ಸನ್ನು ಬರೀರಿ ಅಂತ ಪದೇ ಪದೇ ಹೇಳ್ತೇನಲ್ವ. ಯಾಕೆ ಹೇಳ್ತೇನೆ, ಹೇಗೆ ಹೇಳ್ತೇನೆ ಅಂತ ಇವಾಗ ನಿಮಗೆ ತೋರಿಸ್ತೇನೆ ನೋಡಿ. ನೋಡಿ, ಉದಾಹರಣೆಗೆ ಒಂದು ಪೇಪರ್ ತೆಗೊಳ್ಳಿ ಅಥವಾ ಒಂದು ಪುಸ್ತಕ ತೆಗೊಳ್ಳಿ, ಅಲ್ಲಿ ಒಂದು ಪ್ರಶ್ನೆ ಬರೆಯಿರಿ, ಸಮುದಾಯದ ಲಕ್ಷಣ ಅಂತ ಬರೀರಿ. ಅದಕ್ಕೆ ಸಂಬಂಧಪಟ್ಟ ಪಾಯಿಂಟ್ಸ್ಗಳನ್ನು ಈ ರೀತಿ ಬರೆಯಿರಿ: ಪ್ರಾದೇಶಿಕತೆ, ಸಾದೃಶ್ಯ, ನಿರ್ದಿಷ್ಟ ಹೆಸರು, ಸಮುದಾಯ ಪ್ರಜ್ಞೆ. ಅದೇ ರೀತಿ ಎಲ್ಲ ಪ್ರಶ್ನೆಗಳನ್ನು ಬರೆಯುವಂಥದ್ದು. ಒಂದು ಪೇಪರ್ ಆದರೆ ಪೇಪರ್, ಇಲ್ಲ ಅಂತಂದರೆ ಒಂದು ಪುಸ್ತಕ ನೀವು ಮಾಡಿದರೆ ಪುಸ್ತಕಗಳಲ್ಲಿ ಆದರೂ ಕೂಡ ಪಾಯಿಂಟ್ಸನ್ನು ಬರ್ಕೊಳ್ಬೋದು. ಈ ರೀತಿಯಾಗಿ ಎಲ್ಲದಕ್ಕೂ ಕೂಡ ಪಾಯಿಂಟ್ಸ್ ಮಾಡಿ ಇಟ್ಕೊಳ್ಳಿ. ಒಂದೇ ದಿವಸದಲ್ಲಿ ನಿಮಗೆ ಒಂದು ಸಬ್ಜೆಕ್ಟನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಒಂದು ಗಂಟೆಯ ಒಳಗೆ ನಮಗೆ ಎಲ್ಲವನ್ನು ಕೂಡ ಬರೀಬೋದು. ಎಲ್ಲ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ಬರೆಯುವಂಥದ್ದು, ಅದಕ್ಕೆ ಪಾಯಿಂಟ್ಸ್ ಬರೆಯುವಂಥದ್ದು, ಆ ಕೆಲಸವನ್ನು ಮಾಡಿ. ಈ ರೀತಿಯಾಗಿ ಮಾಡಿಟ್ಕೊಂಡ್ರೆ ನಂತರ ನಾಳಿನಿಂದ ನಮಗೆ ಅದನ್ನೇ ಹಿಡ್ಕೊಂಡು ಓದಲಿಕ್ಕೆ ಸಹಾಯ ಆಗ್ತದೆ. ನೋಡಿ, ಒಂದು ಪುಟದಲ್ಲಿ ಮೂರು ಪ್ರಶ್ನೆಗಳಿಗೆ ಉತ್ತರ ನಮಗೆ ಕಲೀಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿ ಬೇಗ ಕೂಡ ಕಲಿತು ಆಗ್ತದೆ, ಆ ಪಾಯಿಂಟ್ಸ್ ಕೂಡ ನೆನಪಲ್ಲಿ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ನಿಮಗೆ ಈ ಥರ ಆಗ್ಬೋದು ಅಂತ ಹೇಳಿದರೆ ಒಂದು ಪೇಪರ್ ಅಂತ ತಗೊಳ್ಳಿ, ಅದರಲ್ಲಿ ಪ್ರಶ್ನೆ ಬರೀರಿ, ನಂತರ ಅದರ ಪಾಯಿಂಟ್ಸ್ಗಳನ್ನು ಕೂಡ ಬರೀರಿ, ಮತ್ತು ಅದನ್ನೇ ಓದ್ತಾ ಇದ್ದರೆ ಆಯಿತು. ಈ ರೀತಿಯಾಗಿ ಮಾಡಿದರೆ ತುಂಬಾ ಸುಲಭ ಆಗ್ತದೆ. ತುಂಬ ಜನರಿಗೆ ಈ ರೀತಿಯಾಗಿ ಓದಿ ನೆನಪಲ್ಲಿ ಕೂಡ ಉಳೀತದೆ. ಪುಸ್ತಕಗಳಲ್ಲಿ ಓದ್ಕೊಳ್ತಾ ಹೋದರೆ ಅದು ಯಾವ ಭಾಗದಲ್ಲಿ ಬರ್ತದೆ, ಎಲ್ಲಿದೆ ಅಂತ ಹುಡುಕ್ಲಿಕ್ಕೆ ಕೂಡ ಕಷ್ಟ ಆಗ್ತದೆ. ಅಂದರೆ ಲಾಸ್ಟ್ ಮಿನಿಟ್ ರಿವಿಷನ್ ಅಂತ ಮಾಡ್ತೇವೆ ನಾವು, ಕೊನೆಯದಾದ ಒಂದು ಅಭ್ಯಾಸ ಅಂತ ನಾವು ಮಾಡ್ತೇವಲ್ಲ, ಅಥವಾ ನಾಳೆ ಪರೀಕ್ಷೆ ಇದೆ ಅಂತಾದರೆ ಹಿಂದಿನ ದಿನ ನಾವು ಅಭ್ಯಾಸ ಮಾಡಬೇಕಾದ್ರೆ ಪುಸ್ತಕಗಳನ್ನು ಹುಡುಕ್ತಾ ಹೋದರೆ ಎಲ್ಲ ಪ್ರಶ್ನೆಗೆ ಉತ್ತರ ನಮಗೆ ಸಿಗುವುದಿಲ್ಲ.
ಆದರೆ ಈ ರೀತಿ ಪೇಪರಲ್ಲಿ ಬರ್ಕೊಂಡ್ರೆ ನಮಗೆ ಅದೇ ಪಾಯಿಂಟ್ಸ್ಗಳನ್ನು ಓದ್ತಾ ಹೋಗ್ಬೋದು. ರಾತ್ರಿ ನಮಗೆ ಎಷ್ಟು ಗಂಟೆ ತನಕ ಕೂತ್ಕೊಳ್ಬೋದು ಅಷ್ಟು ಗಂಟೆ ತನಕ ಕೂತ್ಕೊಂಡು ಓದ್ಕೊಳ್ಬೋದು. ಹಾಗೆ ಬೆಳಿಗ್ಗೆ ಎದ್ದು ಕೂಡ ಓದ್ಕೊಳ್ಬೋದು. ನೀವು ಬಸ್ಸಲ್ಲಿ ಹೋಗುವವರಾದರೆ ಪರೀಕ್ಷೆಗೆ ಬಸ್ಸಲ್ಲಿ ಕೂತ್ಕೊಂಡು ಆ ಪೇಪರನ್ನು ಇಟ್ಕೊಂಡು ಓದ್ತಾ ಹೋಗ್ಬೋದು. ಈ ರೀತಿಯಾಗಿ ಮಾಡಿಕೊಂಡು ಪರೀಕ್ಷೆಗೆ ನಮಗೆ ತುಂಬಾ ಸುಲಭ ಆಗ್ತದೆ. ಈ ರೀತಿಯ ತಯಾರಿಯನ್ನು ಮಾಡಿಕೊಳ್ಳಿ. ಯಾರೆಲ್ಲ ಇದುವರೆಗೆ ಓದಲಿಕ್ಕೆ ಆರಂಭ ಮಾಡಲಿಲ್ವೋ ಇವತ್ತಿನಿಂದ ಆದರೂ ಕೂಡ ಓದಲಿಕ್ಕೆ ಆರಂಭ ಮಾಡಿ ಸ್ನೇಹಿತರೆ. ಇನ್ನು ಒಂದು ತಿಂಗಳ ಕಾಲಾವಕಾಶ ನಿಮಗೆ ಇರುವಂಥದ್ದು. ಆ ಒಂದು ತಿಂಗಳ ಸಮಯದಲ್ಲಿ ಎಲ್ಲವನ್ನು ಕೂಡ ತಯಾರಿ ಮಾಡಿಟ್ಕೊಳ್ಳಿ. ಓದಿ ಸ್ವಲ್ಪ ಸ್ವಲ್ಪ ಆದರೂ ಕೂಡ ಓದಿ ಇಟ್ಕೊಳ್ಳಿ ಮತ್ತು ತಯಾರಿಯನ್ನು ಮಾಡಿಕೊಳ್ಳಿ. ಈ ರೀತಿಯ ತಯಾರಿಯನ್ನು ಮಾಡಿಕೊಳ್ಳುವಂಥದ್ದು, ಪಾಯಿಂಟ್ಸ್ಗಳನ್ನೆಲ್ಲ ಬರೆದು ಈ ರೀತಿಯಾಗಿ ತಯಾರಿಯನ್ನು ಕೂಡ ಮಾಡಿಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.